Kashmir ಕಣಿವೆಯಲ್ಲಿ ಹರಿಯಿತು ನೆತ್ತರು. 26 ಜನ ಪ್ರವಾಸಿಗರ ಹತ್ಯೆ. Shivamoggaದ ಉದ್ಯಮಿ ಮಂಜುನಾಥ್ ದುರಂತ ಅಂತ್ಯ. Kashmir ಕಣಿವೆಯಲ್ಲಿ ಮತ್ತೆ ನೆತ್ತರು ಹರಿದಿದೆ. 2019ರ ಪುಲ್ವಾಮಾ ದಾಳಿಯ ಬಳಿಕ ನಡೆದ ಭೀಕರ ದಾಳಿ ಇದಾಗಿದೆ. ಬರೋಬ್ಬರಿ 26 ಜನ ಪ್ರವಾಸಿಗರನ್ನು ಗುಂಡಿಕ್ಕಿ ಹತ್ಯೆ ಮಾಡಲಾಗಿದೆ. ಅಂತೆಯೇ Shivamoggaದಿಂದ ಏಪ್ರಿಲ್ 19ರಂದು Kashmir ಪ್ರವಾಸ ಕೈಗೊಂಡಿದ್ದ ರಿಯಲ್ ಎಸ್ಟೇಟ್ ಉದ್ಯಮಿ ಮಂಜುನಾಥ್ನರನ್ನು ಉಗ್ರರು ಹತ್ಯೆ ಮಾಡಿದ್ದಾರೆ. ಅನಂತ್ನಾಗ್ ಜಿಲ್ಲೆಯ ಪೆಹಲ್ಗಾಮ್ನಲ್ಲಿ ಪ್ರವಾಸದ ವೇಳೆ ಅವರ ಪತ್ನಿ ಪಲ್ಲವಿ ಮತ್ತು ಪುತ್ರನ ಎದುರೇ ಉಗ್ರರು ಅಟ್ಟಹಾಸ ಮೆರೆದಿದ್ದಾರೆ. ಸೇನೆಯ ವೇಷ ಧರಿಸಿ ಬಂದಿದ್ದ ಉಗ್ರರು ಮೊದಲು ಎಲ್ಲರ ಐಡಿ ಕಾರ್ಡ್ ಕೇಳಿದ್ದಾರೆ. ಧರ್ಮ ಗೊತ್ತಾಗುತ್ತಿದ್ದಂತೆ ಗುಂಡಿನ ಮಳೆಗೈದಿದ್ದಾರೆ. 3-4 ಉಗ್ರರು ಈ ಕೃತ್ಯ ಎಸಗಿದ್ದಾರೆ.
आपने आप बोले ना मुझे।
यहाँ पर थी, क्या बोलते, भेलपूरी खा रही थी, मेरा पति साइड में था।
ठीक है।
एक इंसान आया, उसने उसको गोली मार दी।
यहाँ पे?
उसने बोला कि ये शायद मुस्लिम नहीं है, उसने उसको गोली मार दी।
नहीं नहीं नहीं, आप टेंशन मत लो। अब बेटा आप यहाँ पे रहो, हम साथ में। मैडम, ये जो वहीद साहब है प्रेसिडेंट, आप टेंशन मत लो।
मेरे पति को बचा लो।
हम बचा देंगे, कोई बात नहीं। भैया तकरीबन फोन।
प्लीज भगवान के लिए बचा लो।
दब से मन युवा डिजाइन क्या है।
मेरे पति को बचा
ठीक है, ठीक। क्या हुआ इसको, क्या हुआ?
Please, please, please ask for help. We don't need
Okay, don't worry, don't worry. You okay? You need a water, sir?
Sir, we'll manage. Just ask for help.
Huh? Okay, you first you give the him water, drop of water.
Yes.
Take a drop of water, sir, please.
Please, please.
ಉಗ್ರರ ಟಾರ್ಗೆಟ್. ಪತಿ ಇಲ್ಲದ ಮೇಲೆ ನನ್ನನ್ನು ಏಕೆ ಉಳಿಸಿದ್ದೀರಾ, ನನ್ನನ್ನು ಕೊಲ್ಲಿ ಎಂದು ಪಲ್ಲವಿ.
ಇಲ್ಲ ಇಲ್ಲ, ಆರ್ಮಿ ಡ್ರೆಸ್ ಏನಿಲ್ಲ, ಮಾಮೂಲಿ ಡ್ರೆಸ್ಸಲ್ಲಿದ್ದರು. ಆಲ್ಮೋಸ್ಟ್ ಬರೀ ಗಂಡಸ್ರನ್ನ ಒಂದು ಜಸ್ಟ್ ಮ್ಯಾರೇಜ್ ಆಗಿದ್ದ ಕಪಲ್ ಬಂದಿದ್ದಾರ ಅನ್ಸುತ್ತೆ ಅವರು. ಬರೀ ಅವ್ರಿಗೆ ಮಾತ್ರ, ಗಂಡಸ್ರಿಗೆ ಮಾತ್ರ ಹೊಡೆದಿರೋದು. ಹೆಂಡತಿ ಅಂದರೆ ಹೆಂಗಸ್ರ ಮಕ್ಳಿಗೆ ಜಾಸ್ತಿ ಏನಾಗಿಲ್ಲ, ಅಕಸ್ಮಾತ್ ಆಗಿದ್ದಾಗಿದೆ ಆಗಿದೆ ಅಷ್ಟೆ. ಬರೀ ನ್ಯೂಸ್ ರಿಪೋರ್ಟ್ ಇದೆಲ್ಲಕ್ಕಿಂತ ನನ್ನ ಮಗನಿಗೆ ನಮ್ಮ ಮನೆಯವ್ರ ಬಾಡಿ ಬೇಗ ಇದ್ರು ಫಸ್ಟ್ ಒಂದು ಫ್ಲೈಟ್ ಅರೇಂಜ್ ಮಾಡಿ ನಮಗೆ ದಯವಿಟ್ಟು ನಮ್ಮ ಊರಿಗೆ ಕರ್ಸ್ಕೊಳ್ಳಿ. ಈಗ ಆ್ಯಕ್ಚುಲಿ ನನ್ನ ಜೊತೆ ಬಂದಿರೋ ಡ್ರೈವರ್ ತುಂಬ ಒಳ್ಳೆಯವ್ರು, ನಮ್ಮ ಜೊತೆನೇ ಇದ್ದಾರೆ. ಆಮೇಲೆ ಅಲ್ಲೆಲ್ಲರೂ ತುಂಬ ಯಾರೋ 3 ಜನ ಮುಸ್ಲಿಮ್ಸ್ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳ್ತಾ ನಮ್ಮನ್ನು ಸೇಫಾಗಿ ಕೆಳಗೆ ಕರ್ಕೊಂಬಂದ್ರು ಅವರೇ. ಅಲ್ಲೇ ಎಲ್ಲ ಅವ್ರು ಗನ್ ಹಿಡ್ಕೊಂಡೆ ಇದು ಮಾಡ್ತಿದ್ರು. ಇಲ್ಲ ಸರ್, ಯಾರಿಲ್ಲ, ನಾವು 3 ಜನ ಹೋಗಿದ್ದು. ಇಲ್ಲ ಇಲ್ಲ, ಆರ್ಮಿ ಡ್ರೆಸ್ ಏನಿಲ್ಲ, ಮಾಮೂಲಿ ಡ್ರೆಸ್ಸಲ್ಲಿದ್ದರು. ಆಲ್ಮೋಸ್ಟ್ ಬರೀ ಗಂಡಸ್ರನ್ನ ಒಂದು ಜಸ್ಟ್ ಮ್ಯಾರೇಜ್ ಆಗಿದ್ದ ಕಪಲ್ ಬಂದಿದ್ದಾರ ಅನ್ಸುತ್ತೆ ಅವರು. ಬರೀ ಅವ್ರಿಗೆ ಮಾತ್ರ, ಗಂಡಸ್ರಿಗೆ ಮಾತ್ರ ಹೊಡೆದಿರೋದು. ಹೆಂಡತಿ ಅಂದರೆ ಹೆಂಗಸ್ರ ಮಕ್ಳಿಗೆ ಜಾಸ್ತಿ ಏನಾಗಿಲ್ಲ, ಅಕಸ್ಮಾತ್ ಆಗಿದ್ದಾಗಿದೆ ಆಗಿದೆ ಅಷ್ಟೆ. ಬರೀ ನ್ಯೂಸ್ ರಿಪೋರ್ಟ್ ಇದೆಲ್ಲಕ್ಕಿಂತ ನನ್ನ ಮಗನಿಗೆ ನಮ್ಮ ಮನೆಯವ್ರ ಬಾಡಿ ಬೇಗ ಇದ್ರು ಫಸ್ಟ್ ಒಂದು ಫ್ಲೈಟ್ ಅರೇಂಜ್ ಮಾಡಿ ನಮಗೆ ದಯವಿಟ್ಟು ನಮ್ಮ ಊರಿಗೆ ಕರ್ಸ್ಕೊಳ್ಳಿ. ಈಗ ಆ್ಯಕ್ಚುಲಿ ನನ್ನ ಜೊತೆ ಬಂದಿರೋ ಡ್ರೈವರ್ ತುಂಬ ಒಳ್ಳೆಯವ್ರು, ನಮ್ಮ ಜೊತೆನೇ ಇದ್ದಾರೆ. ಆಮೇಲೆ ಅಲ್ಲೆಲ್ಲರೂ ತುಂಬ ಯಾರೋ 3 ಜನ ಮುಸ್ಲಿಮ್ಸ್ ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳ್ತಾ ನಮ್ಮನ್ನು ಸೇಫಾಗಿ ಕೆಳಗೆ
ಗಂಡ ಹೆಂಡತಿ ಮಗು ಹೋಗಿದ್ದು. ಮಗ ಸೆಕೆಂಡ್ PUC ಅಲ್ಲಿ ಹೋಗಿದ್ರು. ನನ್ನ ಅಣ್ಣ ಕಸಿನ್, ಚಿಕ್ಕಮ್ಮ, ನಾನು ನನ್ನ ದೊಡ್ಡಮ್ಮನ ಮಗ ಅವನು. ನಮ್ಮ ದೊಡ್ಡಮ್ಮಂಗೆ ಇಂಜೂರ್ ಆಗಿದ್ದಾರೆ ಅಂತ ಹೇಳಿದ್ದೀನಿ. ಇಂಜೂರ್ TV off ಮಾಡಿದ್ದೀವಿ, ಇಂಜೂರ್ ಆಗಿದ್ದಾರೆ ಅಂತ ಹೇಳಿದ್ದೀವಿ. ನಮ್ಮ ಅಕ್ಕ ಭಾವ, ನಮ್ಮ ಮಂಜಣ್ಣಂಗೆ ತಂಗಿ ರೂಪ ಅಂತ ಇದ್ದಾರೆ, ಅವ್ರು ಬರ್ತಾರೆ. ಅಕ್ಕ ಭಾವ ಬರಲಿ ಅಂತ ಕಾಯ್ತಾ ಇದ್ದೀವಿ. ತಂಗಿ ರೂಪ ಅಂತ ಬರ್ತಿದ್ದಾರೆ, ತೀರ್ಥಹಳ್ಳಿಯಿಂದ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಹಾಂ, ರೀಸೆಂಟಾಗಿ ನಮ್ಮ ದೊಡ್ಡಪ್ಪ ತೀರ್ಕೊಂಡಿದ್ರು. 4-5 ದಿವಸ ಆಯಿತು. ಇನ್ನೇನು 2-3 ದಿವ್ಸಕ್ಕೆ ವಾಪಸ್ ಬರೋದು. ಗಂಡ, ಹೆಂಡತಿ, ಮಗು, ಮಗ.
ಮೇಡಮ್, ಅಲ್ಲಿ ಘಟನೆ ಏನಾಗಿದೆ ಅಂತ ನಿಮ್ಗೆ ತಿಳಿದಿದೆ?
ನಮ್ಗೆ ಗೊತ್ತಿಲ್ಲ, ಶೂಟೌಟ್ ಆಗಿದೆ ಅಂತ ಗೊತ್ತಾಗಿದೆ. ಅದಕ್ಕೆ ನೀವೆಲ್ಲ ನ್ಯೂಸಿಗೆ ಬಂದ್ಬಿಡತ್ತೆ, ನಮ್ಮ ದೊಡ್ಡಮ್ಮಂಗೆ ಗೊತ್ತಾಗ್ಬಿಡುತ್ತೆ ಅಂತ ನಮ್ಗೆ ಟೆನ್ಷನ್ ಆಗ್ತಿರೋದು ಅಷ್ಟೇ. ನ್ಯೂಸ್ ನೋಡ್ಬಿಡ್ತಾರಲ್ಲ, ನಿಮ್ಗಿಂತ ಮುಂಚೆ ನ್ಯೂಸ್ ಆನ್ ಮಾಡುತ್ತೆ. ಮಾಡಿದ್ವಿ. ಅವಳು ಹೇಳೋ ಪ್ರಕಾರ ಹೋಗಿ ತೀರ್ಕೊಂಡ್ರು ಅಂತಲೇ ಹೇಳಿದ್ಲು ಅವಳು. ಬಟ್ ಯಾರೋ ಸಂತೋಷ್ ಅನ್ನೋರು ಯಾರೋ IV ಅವರು ಇಲ್ಲ ಇಂಜೂರ್ ಆಗಿದ್ದಾರೆ, ಟ್ರೀಟ್ಮೆಂಟ್ ನಡೀತಾ ಇದೆ ಅಂತ ಹೇಳಿದರು. ಆಮೇಲಿನ ವಿಷಯ ನಮಗೂ ಗೊತ್ತಿಲ್ಲ. ಅವಳು ಲೈನ್ ಸಿಗ್ತಿಲ್ಲ, ಸ್ವಿಚ್ ಆಫ್ ಆಗ್ತಾ ಇದೆ ಪಾಪ ಅವಳದು, ಲೈನ್ ಸಿಗ್ತಿಲ್ಲ.
ಈಗ ನಿಮ್ಮನ್ನು ಜಿಲ್ಲಾಡಳಿತ ಸಂಪರ್ಕ ಮಾಡಿದಾರಾ ಇಲ್ಲಿಂದ ಸ್ಥಳೀಯವಾಗಿ ಯಾರಾದ್ರು?
ನಮಗಿನ್ನೂ ನಂಗೆ ಅಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿಲ್ಲ. ನನ್ನ ದೊಡ್ಡಮ್ಮ ಒಬ್ಬರೇ ಇದ್ದಾರೆ. ಅವ್ರಿಗೆ ಹಿಂಗೆ ಯಾರು ಬಂದುಬಿಟ್ರೆ ಅವ್ರಿಗೆ ಪಾಪ ಗೊತ್ತಾಗಲ್ಲ, ಪ್ಯಾನಿಕ್ ಆಗ್ತಾರೆ. ಅನ್ನೋರಿಗೂ ವಯಸ್ಸಾಗ್ತಾ ಬಂತು, ಹಂಗಾಗಿ ನಾವು ಅದಕ್ಕೋಸ್ಕರ ಬಂದಿದ್ವಿ. ಅವ್ರಿಗೆ ಇನ್ನೂ ಪಾಪ ಗೊತ್ತಿಲ್ಲ, ಇಂಜೂರ್ ಆಗಿದ್ದಾನೆ ಮಗ, ಹುಷಾರಾಗಿ ಬರ್ತಾನೆ ಅಂತ ಅನ್ಕೊಂಡು ಹಾಗೆ ಆಗಲಿ ಅಂತ ನಾವು ಅನ್ಕೊತಾ ಇದ್ದೀವಿ.
ಅಲ್ಲಿ ಒಂದು ರೀತಿಯಿಂದ ಸುರಕ್ಷಿತ ಅಲ್ಲ ಅಂತ ಏನು ಜಮ್ಮು Kashmir ಕೂಡ ಹಾಗೆ ಅದೇ ರೀತಿ ಭಯ ಇದೆ.
ಜಾಸ್ತಿ ವಿಷಯಗಳು ಗೊತ್ತಿಲ್ಲ,
ಅಲ್ಲ, ಈ ಘಟನೆ ನೋಡಿದಾಗ.
ನಮ್ಮದೇನು ಒಪಿನಿಯನ್ ಆಗ್ತಿದೆ, ಗೊತ್ತಾಗ್ತಿದೆ ಅಷ್ಟೇ ಹಿಂಗೆ.
ನಾವು ಹೋದ ವಾರ ಆ್ಯಕ್ಚುಲಿ Kashmirಕ್ಕೆ ಟೂರಿಗೆ ಹೋಗಿದ್ವಿ. ನಾವು 3 ಫ್ಯಾಮಿಲಿ ಹೋಗಿದ್ವಿ. ಸೇಮ್ ಜಾಗಕ್ಕೆ ಒಂದು ವಾರ ಆಗಿತ್ತು. ನಾನು ಹೋದ ಬುಧವಾರ ಬಂದೆ, ಇವರು ಶನಿವಾರ ಹೋಗಿ ನಾಡಿದ್ದು ಬರೋದಿತ್ತು. ಅವ್ರು 4 ದಿವಸ ಟೂರ್ ಮುಗಿಸಿ ಇವತ್ತು 5ನೇ ದಿವಸ ಪಹಲ್ಗಾಮಿಗೆ ಹೋಗಿದ್ದು. ಪ್ರತಿದಿನ ಫೋನ್ ಮಾಡ್ತಿದ್ರು, ಹಿಂಗೆ ಹಿಂಗಿದೆ, ಚೆನ್ನಾಗಿದೆ, ಭಾಳ ಖುಷಿ ಆಗ್ತಿದೆ, ಎಲ್ಲ ಅರೇಂಜ್ಮೆಂಟ್ ಚೆನ್ನಾಗಿದೆ ಅಂತ ಅಂದರು. ನಾವು ಹೋಗಿದ್ದು ಟ್ರಾವೆಲ್ ಗ್ರೂಪಲ್ಲೇ ಹೋಗಿದ್ದವರು.
ಯಾವ ಟ್ರಾವೆಲ್ಸ್?
ಇಂಡಿಯನ್ ಟ್ರಾವೆಲ್ ಸ್ಟೋರ್ ಅಂತ ಅದು ಶಿಮ್ಲಾದ್ದು,
ಬೆಂಗಳೂರು.
ಬೆಂಗಳೂರಿಂದಲ್ಲ. ಅದು ಬುಕ್ಕಿಂಗ್ ನಾವು ಆನ್ಲೈನಲ್ಲಿ ಮಾಡ್ಕೊಂಡು ಹೋಗಿದ್ದು. ಅವರು ಕಾಜಲ್ ಅಂತ ಅವರು ಆರ್ಗನೈಸರ್ ಆಗಿತ್ತು. ತುಂಬ ಚೆನ್ನಾಗಿ ಸಪೋರ್ಟಿವು, ಎಲ್ಲ ಥರದಲ್ಲೂ ಚೆನ್ನಾಗೇ ಇತ್ತು. ಪಹಲ್ಗಾಮಲ್ಲಿ ಇವತ್ತು ಅವ್ರು ಹೋಗಿದ್ದು. ನಿನ್ನೆ ನಂಗೆ ರಾತ್ರಿ ಫೋನ್ ಮಾಡಿದರು, ಹಿಂಗೆ ಹಿಂಗಾಗಿದೆ, ನಾಳೆ ಪಹಲ್ಗಾಮ್ ಹೋಗ್ತೀವಿ 2 ದಿವಸ, ಅಲ್ಲಿ ಏನೇನು ಮಾಡಬೇಕು ಅಂತ. ನಾನು ಹೇಳಿದ್ದೆ, ಹಿಂಗೆ ಹೋಗಿ ಇದು ಮಾಡಿ, ಆದಷ್ಟು ಗಾಡಿಗಳಲ್ಲಿ ಓಡಾಡಿ, ಕುದುರೆ ಇದು ಎಲ್ಲ ಜಾಸ್ತಿ ಇದು ಮಾಡ್ತಾರೆ. ಕೆಲವು ಕಡೆ ಕುದುರೆಯಲ್ಲೇ ಹೋಗಬೇಕಾಗತ್ತೆ, ಅಂಥ ಕಡೆ ಸ್ವಲ್ಪ ಗುಡ್ಡಗಾಡಿರುತ್ತೆ, ಆ ಥರದ್ದೇ ಪ್ರದೇಶ ಇವತ್ತು ಅವ್ರು ಹೋಗಿದ್ದು. ಮೇಲ್ಗಡೆ ಅದು ಬೇಸನ್ ವ್ಯಾಲಿ ಅಂತ ಹೇಳ್ತಾರೆ ಅದಕ್ಕೆ. ಎಲ್ಲ ಟೂರಿಸ್ಟ್ಗಳು ಇರ್ತಾರೆ, ಅಲ್ಲೇನು ಭಾಳ ಕಡಿಮೆ ಇರುವಂಥ ಜಾಗ ಏನಲ್ಲ. ಅಲ್ಲಿ ಹೋದಾಗ ಈ ಘಟನೆ ಆಗಿದೆ 2:30 ಗಂಟೆಗೆ.
ಸರ್, ಅದು ಸೈಟ್ ಸೀಯಿಂಗ್ ಎಲ್ಲ ಅವ್ರದ್ದೇ ಜವಾಬ್ದಾರಿ ಇರಲ್ಲ ಅದು?
ಸೈಟ್ ಸೀಯಿಂಗ್ ಅಂದರೆ ಅಲ್ಲಿ Kashmirದಲ್ಲಿ ಒಂದು ಬೇರೆ ಥರ ವ್ಯವಸ್ಥೆ.
ಹ್ಞೂ ಹ್ಞೂ
ಅಲ್ಲೇನಂದರೆ ಯಾರೇ ಟೂರಿಸ್ಟ್ ಹೋದ್ರೂ ಒಂದು ಸ್ಪಾಟಿಗೆ ಕರ್ಕೊಂಡೋಗಿ ಬಿಡ್ತಾರೆ.
ಹ್ಞೂ ಓಕೆ
ಅಲ್ಲಿಂದ ಅಲ್ಲಿ ಲೋಕಲ್ ಅಸೋಸಿಯೇಟ್ಸಿಂದನೇ ಹೋಗಬೇಕು.
ಓಕೆ ಓಕೆ ಹಾಂ.
ಇಂಡಿವಿಜುವಲ್ ಗಾಡಿಗಳಾಗಲಿ ಅಥವಾ ಟೂರಿಸ್ಟ್ಗಳಿಂದ ಗಾಡಿಗಳನ್ನು ಬಿಡಲ್ಲ.
ಅಲ್ಲಿಯ ಒಂದು ಕುದುರೆ ಆಗಿರ್ಬೋದು ಅಥವಾ ಅಲ್ಲಿಯ ಒಂದು ಗಾಡಿ ಅವರಿಂದನೇ ಹೋಗಬೇಕು, ಬೇರೆ ಯಾವುದೇ ಗಾಡಿನ ಬಿಡೋದಿಲ್ಲ ಅವರು.
ಹ್ಞೂ.
ಅವ್ರದ್ದು ಅಸೋಸಿಯೇಷನ್ ಮಾಡಿರ್ತಾರೆ, ಅವ್ರು ಹೇಳ್ದಾಗೆ ಕೇಳ್ಕೊಂಡು ಹೋಗಬೇಕು. ಅವರು ಪರ್ ಹೆಡ್ಡು ಹೀಗೆ ಅಂತ ಚಾರ್ಜ್ ಮಾಡಿ ಹೋಗ್ತಾರೆ. ಆ ಥರ ಇದ್ರಲ್ಲಿ ಹೋಗಿದ್ದಾರೆ. ಮಧ್ಯಾಹ್ನ ಸಾಧಾರಣ 3:15 3:20ಕ್ಕೆ ಅವ್ರ ಮನೆಯವ್ರು ಫೋನ್ ಮಾಡಿ ಹೇಳಿದ್ರು ಹೀಗಾಗಿದೆ ಅಂತ. ನನಗೆ ಒಂದು ಸತಿ ಭಾಳ ಶಾಕ್ ಆಯಿತು. ಆಮೇಲೆ ಈ ಥರ ಆಗಿದೆ, ಹಿಂಗೆ ಪಹಲ್ಗಾಮ್ ಹಾಸ್ಪಿಟ್ಲಲ್ಲಿ ಇದ್ದೀವಿ, ಈ ಥರ ಆಯಿತು ಅಂತ ಹೇಳಿದ್ರು.
ಲಾಸ್ಟ್ ಟೈಮ್ ಕಾಲ್ ಮಾಡಿದ್ದೆ ಯಾವಾಗ ಸರ್ ಮಾತಾಡೋದು?
ನಿನ್ನೆ ರಾತ್ರಿ ಇದೇ ಟೈಪೇ ಫೋನ್ ಮಾಡಿ, ಇವತ್ತೆಲ್ಲ ಒಂದು ಕಡೆ ಎಲ್ಲ ಮುಗೀತು, ನಾಳೆ ಪಹಲ್ಗಾಮ್ ಬೆಳಗ್ಗೆ ಹೋಗ್ತೀವಿ, ನಾಡಿದ್ದೂ ಅಲ್ಲೇ ಇದ್ಬಿಟ್ಟು ಆಚೆ ನಾಡಿದ್ದು ವಾಪಸ್ ಬರ್ತೀವಿ ಅಂತ ಮಾತಾಡಿದರು.
ಏನು? ಹಾಂ, ಏನು ಮಾತಾಡೋದು? ಹ್ಞೂ ಹ್ಞೂ ಹ್ಞೂ.
ಒಟ್ಟು ಎಷ್ಟು ದಿನಗಳ ಪ್ರವಾಸ ಸರ್ ಅದು?
ಒಟ್ಟು 6 ದಿವಸದ ಪ್ರವಾಸ.
ಎಷ್ಟು ಜನ ಹೋಗಿದ್ರು ಸರ್ ಅದು?
ಸರ್, ನೀವು ಹೋದಾಗ ಹೇಗಿತ್ತು ಸರ್ ಪರಿಸ್ಥಿತಿ?
ಪರಿಸ್ಥಿತಿ ತುಂಬ ಚೆನ್ನಾಗಿತ್ತು, ಎಲ್ಲ ಕಂಟ್ರೋಲಲ್ಲೇ ಇತ್ತು. ಎಲ್ಲ ಕಡೆ CRPF ಅವರು ಪ್ರತಿ ಅರ್ಧ ಅರ್ಧ ಕಿಲೋಮೀಟ್ರ್ಗಳಲ್ಲೂ ಇದ್ದಾರೆ, ವಿತ್ ಗನ್ ಮ್ಯಾನು, ಪೂರ್ತಿ ಚೆಕಿಂಗು, ಭಾಳ ಸೆಕ್ಯೂರಿಟಿ ಇತ್ತು. ಎಲ್ಲೂ ಇನ್ಸೆಕ್ಯೂರ್ ಫೀಲ್ ಆಗಿಲ್ಲ ನಮಗೆ. ಆದರೆ ಟೂರಿಸಮ್ ಇದರಲ್ಲಿ ಅವ್ರದ್ದೇ ಪ್ರಾಬಲ್ಯ ಜಾಸ್ತಿ ಇತ್ತು, ಎಲ್ಲೂ ಹಿಂದೂಗಳಾಗಲಿ ಇದಾಗಲಿ ಕಮ್ಮಿ ಇತ್ತು. ಬಟ್ ಯಾರೇ ಆಗಲಿ ಇದರಲ್ಲಿ ಯಾವುದೂ ಪ್ರಾಬ್ಲಮ್ ಆಗಿಲ್ಲ. ಅವರ ಒಂದು ಬಿಹೇವಿಯರ್ ಆಗಲಿ ಯಾವುದೇ ಆಗಲಿ ಎಲ್ಲ ಚೆನ್ನಾಗೇ ಇತ್ತು.
ಅಷ್ಟು ಸೆಕ್ಯೂರಿಟಿ ಮಧ್ಯದಲ್ಲಿ ಇದೊಂದು ಘಟನೆ ಆತಂಕ.
ಇದು ಹೌದೌದು, ಭಾರಿ ಇದು ಆಶ್ಚರ್ಯ ಆಗ್ತಿದೆ, ನಂಬಕ್ಕಾಗ್ತಾ ಇಲ್ಲ. ಯಾಕಂದರೆ ಹೋದ ವಾರ ಅದೇ ಜಾಗದಲ್ಲಿ ನಾವಿದ್ವಿ, ಅಲ್ಲಿ ಜನಗಳು ಓಡಾಡ್ಕೊಂಡೇ ಇದ್ದಿದ್ದು. ಸುಮಾರು ಒಂದು 500 ಜನ 600 ಜನ ಇರುವಂಥ ಜಾಗ, ಬರೀ 50-25 ಜನ ಇರುವಂಥದ್ದಲ್ಲ.
ಸರ್, ಎಷ್ಟು ಈಗ ಏಜೆನ್ಸಿಯಿಂದ ಎಷ್ಟು ಜನ ಹೋಗಿದ್ರು ಸರ್ ಕರ್ನಾಟಕದಿಂದ?
ಪ್ಯಾಕೇಜ್
ಈ ಏಜೆನ್ಸಿಯಿಂದ ಕರ್ನಾಟಕದ ಗೊತ್ತಿಲ್ಲ, ಯಾಕಂದರೆ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ 15 ದಿವಸದ ಹಿಂದೆ.
ಹ್ಞೂ
ನಮ್ಮದು ಬುಕ್ಕಿಂಗ್ ಮಾಡಾದಮೇಲೆ ನಿಮ್ಮಿಂದನೇ ಹೋಗ್ತೀನಿ ಅಂತ ಇವರು ಬುಕ್ ಮಾಡಿಕೊಂಡ್ರು. ನಮ್ಗೆ ಹೋಗೋಕ್ಕಿಂತ ಮುಂಚೆನೂ ನಾವು ಹೋಗೋಕ್ಕಿಂತ ಮುಂಚೆನೂ ಕೂಡ ಅವರು ಬುಕ್ ಮಾಡ್ಕೊಂಡಿದ್ರು. ಡೇಟ್ ಮಾತ್ರ ಚೇಂಜ್ ಆಗಿತ್ತಷ್ಟೆ.
ಹ್ಞೂ ಹ್ಞೂ
ನಾವು ಹೋದ್ಮೇಲೆ ನಾನು ರಿವ್ಯೂ ಎಲ್ಲ ಹೇಳಿದೆ, ಯಾವುದೇ ಥರದ ಪ್ರಾಬ್ಲಮ್ ಆಗಿಲ್ಲ, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ, ಸೇಫ್ಟಿ ವೈಸು ಯಾವುದ್ರಲ್ಲೂ ಏನು ಕುಂದು ಕೊರತೆ ಕಾಣಲಿಲ್ಲ, ಹೋಗಿ ಬರ್ಬೋದು ಅಂತಲೇ ಹೇಳಿದ್ದು.
ಹ್ಞೂ
ಅದೇ ರೀತಿಲಿ ಹೋಗಿ ಬಂದರು. 4 ದಿವಸ ಅವ್ರದ್ದು ಎಲ್ಲದೂ ಚೆನ್ನಾಗೂ ಆಯಿತು. ಯಾರೂ ಇದನ್ನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಈ ಥರ ಇದಾಗುತ್ತೆ. ಯಾಕಂದರೆ ಅಲ್ಲಿ ಒಂದು ಸಣ್ಣ ಲೋಪ್ ಹೋಲು ಬಿಡ್ತಾ ಇರಲಿಲ್ಲ. ಎಲ್ಲ ಕಡೆಯೂ CRPF ಅವರು ಗನ್ಮ್ಯಾನ್ಗಳು ಅಷ್ಟೇ ಅಲರ್ಟಾಗಿ ಇರ್ತಿದ್ರು.
ಹ್ಞೂ ಹ್ಞೂ.
ಅದು ಯಾವ ರೀತಿಯಲ್ಲಿ ಇವತ್ತು ಹಿಂಗಾಗಿದೆ ಅನ್ನೋದು ನಿಜವಾಗ್ಲೂ ಗೊತ್ತು.
ಸರ್, ಮಂಜುನಾಥ್ ಬಗ್ಗೆ ಹೇಳೋದಾದ್ರೆ ಹೇಗೆ ಮನುಷ್ಯ?
ಮಂಜುನಾಥ ತುಂಬ ಒಳ್ಳೆಯವರು. ನಾವು ಕಳೆದ 15-20 ವರ್ಷದಿಂದ ಫ್ರೆಂಡು. ನಾವು ದಿವಸಾಗ್ಲೂ ಭೇಟಿ ಆಗ್ತಿದ್ವಿ. ಅವರು ನಮ್ಮ ಆಫೀಸಿಗೆ ಬರೋರು, ನಮ್ಮ ಸ್ಟಾಕ್ ಮಾರ್ಕೆಟ್ ಆಫೀಸು. ದಿನ ಮಾತಾಡಿಕೊಂಡು ಅವರು ಬೇರೆ ಕಡೆ ಹೋಗೋರು. ಆ್ಯಕ್ಚುಲಿ ಟೂರಿಗೆ. ನಾವು ಹಿಂಗೆ ಕಾಶ್ಮೀರಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಿದ್ದಕ್ಕೆ ನಾನು ಹಂಗಾರೆ ಅಲ್ಲೇ ಹೋಗ್ತೀನಿ ಅಂತ ಹೇಳಿ ಅವರು ಡಿಸಿಷನ್ ತಗೊಂಡು ಬುಕ್ ಮಾಡ್ಕೊಂಡ್ರು. ಇಲ್ಲ ಅಂತಂದರೆ ಅವರು ಫಸ್ಟ್ ಟೈಮು.
ಫಸ್ಟ್ ಟೈಮ್ ಮಂಜುನಾಥ್ ಅಂದರೆ ಹಿಂದೆ ಯಾವ್ದಾದ್ರು ಟೂರ್ ಅಲ್ಲ, ಹಿಂದೆ ಬೇರೆ ಟೂರಿಗೆ ಹೋಗಿದ್ರ ಅವರು?
ಹೌದೌದು, ಎಲ್ಲರೂ ನಾವು ಫಸ್ಟ್ ಟೈಮೇ ಕಾಶ್ಮೀರಿಗೆ ಹೋಗಿರೋದು. ಹಾಂ, ಅವ್ರು ಹೋಗ್ತಾ ಇರ್ತಾರೆ, ಇದೇನು ಹೊಸ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಇಷ್ಟು ದೂರ ಹೋಗಿರೋದು ಮತ್ತು ವಿಮಾನದಲ್ಲಿ ಹೋಗಿರೋವಂಥದ್ದು ಮೊದಲನೇದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಇದು ಮೊದಲನೇ ಎಕ್ಸ್ಪೀರಿಯೆನ್ಸು.
ಓಕೆ.
ಅವ್ರು ರಾಜಸ್ಥಾನ ಹೋಗಬೇಕು ಅಂತಿದ್ದರು, ಆಮೇಲೆ ಇಲ್ಲಿಗೆ ಹೋಗಬೇಕು, ಕೂಲ್ ಇರುತ್ತೆ, ಸೆಕೆಗಾಲ ಅಲ್ಲ ಅಂಥೇಳಿ ಇದಕ್ಕೆ ಮನಸ್ಸು ಮಾಡಿ ಹೋಗಿದ್ದಾರೆ.
ಹ್ಞೂ.
ದುರಂತ ಅಂತ್ಯ ಕಂಡಿದ್ದಾರೆ. ಪಾಕ್ ಮೂಲದ ನಿಷೇಧಿತ ಸಂಘಟನೆ ಲಷ್ಕರ್ ತಾಯ್ಬದ ಅಂಗವಾದ the resistance force ಈ ಕೃತ್ಯದ ಹೊಣೆ ಹೊತ್ತಿದೆ. ಅದೇನೇ ಇದ್ರೂ ಉಗ್ರರ ಹಟ್ಟಹಾಸಕ್ಕೆ ಇಡೀ ಪ್ರಪಂಚವೇ ಬೆಚ್ಚಿ ಬಿದ್ದಿದೆ. ಕೊಂದು ಉಳಿಸಿಕೊಳ್ಳಬೇಕಾದ ಯಾವುದಾದರೂ ಧರ್ಮ ಇದೆಯಾ ಅನ್ನೋ ಪ್ರಶ್ನೆ ಮತ್ತೆ ಹುಟ್ಟಿಕೊಂಡಿದೆ. News room Kannada medium 24x7.